ಸರ್, ಶಿವಣ್ಣ ಅವರು ಇವತ್ತು ನೋಡೋಕ್ ಬಂದಿದ್ದ ಸಿನಿಮಾನ ತುಂಬಾ ಇಷ್ಟಪಟ್ಟರು. ಡಾರ್ಲಿಂಗ್ ಕೃಷ್ಣ ಅವರು ಬಂದು ತುಂಬಾ ಇಷ್ಟಪಟ್ಟರು. ಏನಂತೀರಿ ಸರ್?
ಸರ್, ಖುಷಿ ಆಗುತ್ತೆ ನನಗೆ. ಶಿವಣ್ಣ ಮಾಮ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ವಿ, ಈ ತರ ಒಂದು ಸಿನಿಮಾ ಮಾಡಿದೀವಿ. ಸಿನಿಮಾ ಟ್ರೈಲರ್ ಬಂದಾಗ ಅವ್ರಿಗೆ ವಿಷಯ ಹೋಯ್ತು, ಇಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಆಮೇಲೆ ಸಿನಿಮಾ ಪ್ರೀಮಿಯರ್ ಹಾಕ್ತಾ ಇದೀವಿ ಅಂತ ಹೇಳಿದಾಗ ಅವರು ಎಲ್ಲ ಕಡೆಯಿಂದ ರಿವ್ಯೂಸ್ ಬಂದ್ಮೇಲೆ ಇಲ್ಲ ನಾನು ನೋಡ್ತೀನಮ್ಮ ಈ ಸಿನಿಮಾನ ಅಂತ ಹೇಳಿದ್ರು. ಬಹಳ ಪ್ರೀತಿಯಿಂದ ಬಂದಿದ್ದಾರೆ. ಅಂಡ್ ನಮ್ಮ ಡಾರ್ಲಿಂಗ್ ಕೃಷ್ಣ ಅವ್ರು ಕೂಡ ಈಗ ಅವ್ರು ಬಂದು ಸಿನಿಮಾನ ಬಹಳ ಇಷ್ಟಪಟ್ಟು ಈ ತರ ಸಿನಿಮಾಗಳಾಗಬೇಕು, ಈ ತರ ಪ್ರಯತ್ನಗಳಾಗಬೇಕು, ಈ ತರ ನನ್ನ ನನ್ನ ಪಾತ್ರದ ಬಗ್ಗೆ ಆಗಲಿ, ಭಾವನಾ ಮೇಡಮ್ ಅವ್ರ ಪಾತ್ರದ ಬಗ್ಗೆ, ನಮ್ಮ ಖುಷಿ ಮೇಡಮ್, ಆಮೇಲೆ ನಮ್ಮ ಸಿನಿಮಾದ ಹರ್ಷ, ತೇಜ ಕ್ಯಾರೆಕ್ಟರ್ ಮಾಡಿರುವಂತಹ ಹರ್ಷ, ವಿಶೇಷವಾಗಿ ಡೈರೆಕ್ಷನ್ ಅನ್ನ, ಸಿನಿಮಾಟೋಗ್ರಫಿನ, ಆಮೇಲೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಇವೆಲ್ಲವನ್ನೂ ಬಹಳ ಖುಷಿ ಪಟ್ಟು ಪ್ರಶಂಸೆ ನೀಡಿದ್ದಾರೆ ಶಿವಣ್ಣ ಮಾಮ. ಆಮೇಲೆ ಅವ್ರು ಹೇಳಿದ್ದು ಇಷ್ಟ, ಶಿವಣ್ಣ ಮಾಮ ಆಮೇಲೆ ಡಾರ್ಲಿಂಗ್ ಕೃಷ್ಣ ಅವ್ರು ಹೇಳಿದ್ದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ನಮಗೆ ಎಲ್ಲರೂ ಬಹಳ ಇಷ್ಟಪಟ್ಟು ಎಲ್ಲರೂ ಒಂದೇ, ಎಲ್ಲರ ಕಡೆಯಿಂದ ಒಂದೇ ರೀತಿಯಾದಂತಹ ಪ್ರತಿಕ್ರಿಯೆ ಬರ್ತಿರೋದ್ರಿಂದ ಬಹುಶಃ ಇನ್ನು ಇವತ್ತಿಂದ ಅಥವಾ ನಾಳೆಯಿಂದ ನಮಗೆ ಹೆಚ್ಚು ಶೋಗಳಾಗ್ಲಿ, ಹೆಚ್ಚು ಥಿಯೇಟರ್ಗಳಾಗ್ಲಿ, ಸ್ಕ್ರೀನ್ಗಳಾಗ್ಲಿ ಸಿಗುವಂತ ಸಂಭವ ಇದೆ. ಹಾಗಾಗಿ ನಾನು ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ, ಎಲ್ಲ ಕಡೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಾದ್ಮೇಲೆ ಚೆನ್ನಾಗಿದೆ ಅಂತ ನಾವು ಆಲ್ರೆಡಿ ಅನ್ಕೊಂಡಿರ್ತೀವಿ. ಇವಾಗ ಚೆನ್ನಾಗಿದೆ ಅಂತ ನೀವೆಲ್ಲರೂ ಪದೇ ಪದೇ ಹೇಳ್ತಿರೋದ್ರಿಂದ ಇನ್ನು ಹೆಚ್ಚು ಜನ ಥಿಯೇಟರ್ಗೆ ಬರಬೇಕು ಅನ್ನೋ ಒಂದು ಆಸೆ ನನಗೆ ಚಿತ್ರತಂಡದ ಕಡೆಯಿಂದ ನಿಮ್ಗೆ ನಿಮ್ಮಲ್ಲಿ ಆ ಆಸೆನ ವ್ಯಕ್ತಪಡಿಸ್ಕೋತಾ ಇದ್ದೀನಿ. case of kondana ನಿಜವಾಗ್ಲೂ ಇತ್ತೀಚಿನ ದಿನಗಳಲ್ಲಿ ಬಂದಂತಹ ಒಂದು ಅದ್ಭುತ ಸಿನಿಮಾ ಅಂತ ಇಬ್ರು ಹೇಳ್ತಿರೋದು, ಆ ಅದ್ಭುತ ಅನ್ನೋ ಪದ ಥಿಯೇಟರ್ ಅಲ್ಲಿ ಜನ ಬರೋದ್ರಲ್ಲಿ ಕಾಣಬೇಕು ಅಂತ ಅನ್ನೋದು ನಮ್ಮೆಲ್ಲರ ಆಸೆ. ಹಾಗಾಗಿ ಮತ್ತೊಮ್ಮೆ ಕೇಳ್ಕೊತಿದ್ದೀನಿ, ಆ ನಿಮ್ಮ ಈ ಪ್ರೋತ್ಸಾಹಕ್ಕೆ ನಾನು ಸದಾಕಾಲ ಋಣಿಯಾಗಿರ್ತೇನೆ, ಚಿರ ಋಣಿಯಾಗಿರ್ತೀನಿ. ಬನ್ನಿ ಥಿಯೇಟರ್ಗಳಿಗೆ ಅವಾಗವಾಗ ಬರ್ತಿರ್ತೀನಿ, ನೀವು ಬನ್ನಿ, ಒಟ್ಟಿಗೆ ಕೂತ್ಕೊಂಡು ಸಿನಿಮಾ ನೋಡೋಣ. ಜೈ ಹಿಂದ್.
ಸರ್, ಈ ತರ ಸಿನಿಮಾಗಳನ್ನ ಓ ಟಿ ಟಿಯಲ್ಲಿ, ನೆಟ್ಫ್ಲಿಕ್ಸ್ಗಳಲ್ಲಿ ಸಿಕ್ಕಾಪಟ್ಟೆ ಇಷ್ಟಪಡೋ ಜನ ಥಿಯೇಟರ್ಗೆ ಯಾಕೆ ಬರೋಕೆ ಈ ತರ ಒಂದು ಪ್ರಾಬ್ಲಮ್ ಆಗುತ್ತೆ?
ಇಲ್ಲ, ಅದೇ ನಾ ಹೇಳಿದ್ನಲ್ಲ, ಇವಾಗ ಬೇಕಾದಂತಹ ಸಮಯಕ್ಕೆ ಬೇಕಾದಂತಹ ಜಾಗದಲ್ಲಿ ನಮ್ಗೆ ಶೋ ಸಿಗ್ಲಿಲ್ಲ ಅಂದಾಗ ಜನರಿಗೆ ಎಲ್ಲೋ ಎಷ್ಟೋ ದೂರದಿಂದ, ಇವಾಗ ಕೆಲವರು ನನಗೆ ಮೆಸೇಜ್ ಮಾಡಿದ್ರೆ ನಾನು ನಲ್ವತ್ತು ಕಿಲೋಮೀಟರ್ ದೂರದಿಂದ ದೂರದಿಂದ ಬರಬೇಕು, ನಾನಿರೋ ಜಾಗದಲ್ಲಿ ನಾಲ್ಕು ಮಲ್ಟಿಪ್ಲೆಕ್ಸ್ ಇದೆ, ಅದ್ರಲ್ಲಿ ಒಂದು ಶೋ ನಿಮ್ದಿಲ್ಲ ಅಂತ. ಸೊ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಇದೆ. ಹೆಚ್ಚು ಸಿನಿಮಾಗಳು ರಿಲೀಸ್ ಆದಾಗ ಹೆಚ್ಚು ಅವಕಾಶಗಳು ಎಲ್ಲಾ ಸಿನಿಮಾಗಳಿಗೂ ಸಿಗೋದಿಲ್ಲ. ಸೊ ಹಾಗೆ ಆ ಅವಕಾಶ ಆ ಅವಕಾಶ ಸಿಗೋರ್ಗೆ ಒಂದು ಸ್ವಲ್ಪ ಕಾಯ್ಬೇಕಾಗುತ್ತೆ. ಹಾಗಂತ ಒಂದು ಸ್ವಲ್ಪ ಕಾದು ಆಮೇಲೆ ಸಿನಿಮಾ ನೋಡಿ ಅಂತ ನಾನು ಯಾರಿಗೂ ಹೇಳೋದಿಲ್ಲ. ಅವರ ಒಂದು ಅಗತ್ಯಕ್ಕೆ, ಅವರ ಒಂದು ಸಮಯಕ್ಕೆ ನಾವು ಥಿಯೇಟರ್ಗೆ ಬರುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಬಂದಿದ್ದೀವಿ, ಇನ್ನೂ ಹೆಚ್ಚು ಥಿಯೇಟರ್ಗಳಿಗೆ ಶೋಗಳಿಗೆ ಸಿನಿಮಾ ಸಿಗುತ್ತೆ ಅಂಡ್ ಜನ ಬರ್ತಾರೆ ಅನ್ನೋ ಭರವಸೆ ನನಗೆ.
ಅಂಡ್ ಇದು ಎರಡನೇ ಸರಿ ಸರ್ ಈ ತರ ಆಗ್ತಿರೋದು. ಅಂದ್ರೆ ಫಸ್ಟ್ ಸೀತಾರಾಮ್ ಬಿನೋಯ್ ಬಂದಾಗೂ ಜನ ಓ ಟಿ ಟಿಯಲ್ಲಿ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಮತ್ತೆ ನೋಡಕ್ ಶುರು ಮಾಡಿ ಜಾಸ್ತಿ ರೆಸ್ಪಾನ್ಸ್ ಆಯ್ತು. ಸೊ ಇದು ಸಹ ಈಗ ಸ್ಟಾರ್ಟಿಂಗ್ ಅಲ್ಲಿ ಸ್ಲೋ ಆಗಿ ಎದೊಳ್ತಿರೋದ್ರಿಂದ ಸೊ ಎಲ್ಲೋ ಒಂದ್ ಕಡೆ ಆ ತರನೇ ಆಗುತ್ತಾ ಅಂತ ಒಂದು ಟೆನ್ಷನ್ ಇದೆ ಟೀಮ್ಗೆ. ಸೊ ಅದು ಕಾಣ್ ಗೊತ್ತಾಗ್ತಿದೆ.
ನಾವು ಅದೇ ಖಂಡಿತ ಚಿತ್ರತಂಡದ ಪರವಾಗಿ ನಾನು ಮಾತಾಡಬೇಕು ಅಂತ ಹೇಳಿದ್ರೆ ನಮ್ಗೆಲ್ರಿಗೂ ಆ ಥರ ಇದೆ.
ಸೀತಾರಾಮ್ ಬಿನೋಯ್ ಕೇಸ್ ನಂಬರ್ ಏಟೀನ್ ಬಂದಾಗ ಅದರ ಅನಿವಾರ್ಯತೆ ಬೇರೆ ಇತ್ತು. ಕೇಸ್ ಆಫ್ ಕೊಂಡಾಣದ ಸ್ಕೇಲ್ ಬೇರೆ ಇದೆ, ಕೇಸ್ ಆಫ್ ಕೊಂಡಾಣದ ಕ್ವಾಲಿಟಿ ಇನ್ನೂ ಒಂದು ಎರಡು ಮೂರು ಹೆಜ್ಜೆ ಮುಂದಕ್ಕೆ ಬಂದು ಸಿನಿಮಾ ಮಾಡಿದೆ. ಸೊ ಜನ ಸೀತಾರಾಮ್ ಬಿನೋಯ್ ಟೀಮ್ ಟೀಮ್ ಈ ಸಿನಿಮಾ ಮಾಡಿದೆ ಅಂತ ಹೇಳಿ ಫಸ್ಟ್ ಡೇ ಬಂದಿದ್ದಾರೆ. ಸೊ ಹಾಗಾಗಿ ಆ ವರ್ಡ್ ಸ್ಪ್ರೆಡ್ ಆದ್ಮೇಲೆ ಇನ್ನೊಂದಷ್ಟು ಜನ ಬರ್ತಾರೆ, ಈ ಸಿನಿಮಾ ಮಿಸ್ ಮಾಡಬಾರ್ದು ಅಂತೆಲ್ಲ ನಮಗೆ ಮೆಸೇಜ್ ಮಾಡ್ತಾ ಇದ್ದಾರೆ. ಸೊ ಸುಮ್ಮನೆ ಮಿಸ್ ಮಾಡ್ಕೋಬೇಡಿ ಅಂತ ನಾನು ಹೇಳೋ ದೊಡ್ಡ ವಿಚಾರ ಅಲ್ಲ, ಅವ್ರಿಗೆ ಆಪ್ಷನ್ಸ್ ಕೊಡೋದು ಮುಖ್ಯ ಆಗುತ್ತೆ. ಸ್ಕ್ರೀನ್ಗಳಲ್ಲಿ ಹೆಚ್ಚು ಸಿನಿಮಾನ ಪ್ರದರ್ಶನ ಪ್ರದರ್ಶನ ಕೊಡೋದು ಬಹಳ ಮುಖ್ಯ ಆಗುತ್ತೆ. ಅವೆಲ್ಲವೂ ಸಾಧ್ಯ ಆಗ್ತಾ ಇದೆ. ಆ, ಬನ್ನಿ ಥಿಯೇಟರ್ಗೆ ಬನ್ನಿ.
ಸರ್, ಇದು ನೆಕ್ಸ್ಟ್ ಕಂಟಿನ್ಯೂಟಿ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಆ, ಈಗ ಸದ್ಯದ ಪರಿಸ್ಥಿತಿ ಅದೇನು ಯೋಚನೆ ಮಾಡೋಕ್ಕಾಗ್ತಿಲ್ಲ. ಕೇಸ್ ಆಫ್ ಕೊಂಡಾಣ ಫಸ್ಟ್ ಬರಲಿ, ಅದಾದ ನಂತರ ಆ ರನ್ ನೋಡಿ ಆ, ನಂತರ ಖಂಡಿತ ಒಂದು
ಸರ್, ಇದು ಪರಭಾಷೆಗೆ ಥಿಯೇಟ್ರ್ಗಳು ಕೊಡ್ತಾ ಇದ್ದಾರೆ, ಕನ್ನಡಕ್ಕೆ ಸಿಗ್ತಾ ಇಲ್ಲ ಅಂತ ಏನು ಅಪವಾದ ಇದೆಯೋ, ಬಟ್ ಅದು ಸ್ಟೇಜ್ ಮೇಲೆ ಮಾತಾಡೋರೇ ಡಿಸ್ಟ್ರಿಬ್ಯೂಷನ್ಗಳನ್ನ ತೊಗೊತಾರೆ.
ಏನಾಗಿದೆ ಸರ್, ಅದು ಈ ಅಪವಾದ ಅಪಾದನೆ ಎಲ್ಲ ಮ- ಮಾತಲ್ಲಿ ಆಗ್ತಾ ಇದೆ ಅಷ್ಟೇ.
ಹೌದು.
ಆಕ್ಚುಲ್ ಆಗಿ ಮ- ಎಲ್ರಿಗೂ ನಾವೆಲ್ಲರೂ ಕೂಡ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀವಿ. ಒಂದು ಒಂದು ವಾರ ಏಳು ಸಿನಿಮಾ ಎಂಟು ಸಿನಿಮಾ ರಿಲೀಸ್ ಆದಾಗ ಈಗ ನಾನು ನನಗೆ ಮಾತ್ರ ಬೇಕು ಅಂತ ಹೇಗೆ ನಾನು ಅನ್ಕೊಳ್ಳೋಕ್ಕಾಗುತ್ತೆ, ಅಥವಾ ನಾನು ಅವ್ರಿಗೆ ಮಾತ್ರ ಬೇಕು ಅಂತ ಅವರು ಅನ್ಕೊಳ್ಳೋಕ್ಕಾಗಲ್ಲ. ಎಲ್ರಿಗೂ ಹಂಚ್ಕೊಂಡು ಹೋಗ್ತಾ ಇರೋ ಪರಿಸ್ಥಿತಿಲಿ ಈ ತರ ಸ್ವಲ್ಪ ತೊಡಕುಗಳಾಗುತ್ತೆ.
ಅಲ್ಲ, ಕರ್ನಾಟಕದಲ್ಲಿ ಮಾತ್ರ ಯಾಕೆ ಹೀಗೆ ಅಂತ.
ನಾವು ಉದಾರಿಗಳಲ್ಲ ಸರ್.
ಸರ್, ಈಗ ಸದ್ಯಕ್ಕೆ ಎರಡು ಸಿನಿಮಾ ಮೂರು ಸಿನಿಮಾ ಅಷ್ಟೇ ಕನ್ನಡದಲ್ಲಿ ಸೌಂಡ್ ಮಾಡ್ತಿರೋದು. ಬೇರೆ ಭಾಷೆಯಿಂದ ಯಾವ ಸಿನಿಮಾನು ಸದ್ಯಕ್ಕೆ ಸೌಂಡ್ ಮಾಡ್ತಿಲ್ಲ ಕರ್ನಾಟಕದಲ್ಲಿ. ಉಪಾಧ್ಯಕ್ಷ ಆಗಿರ್ಬೋದು, ಕಾಟೇರ ಆಗಿರ್ಬೋದು, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಸೊ ಈಗ ಕನ್ನ- ಕೊಂಡಾನ ತುಂಬಾ ಚೆನ್ನಾಗಿದೆ ಅಂತ ರೆಸ್ಪಾನ್ಸ್ ಬರ್ತಾ ಇದ್ರು, ಥಿಯೇಟರ್ಸ್ ಯಾಕೆ ಜಾಸ್ತಿ ಆಗ್ತಿಲ್ಲ ಅಂತ ಅದು?
ಇಲ್ಲ ಸರ್, ಇದು ಈ ಮೂಲಕ ಈಗ ನೀವೇನ್ ನಾವೇನ್ ಇದ್ರ ಇದ್ರ ಇದರಿಂದ ನಾವೇನ್ ಆ, ಜನರಿಗೆ ತಲುಪಿಸ್ಬೇಕು ಅಂತ ಹೇಳಿದ್ರೆ, ಥಿಯೇಟರ್ಸ್ ಇದೆ, ಜಾಸ್ತಿ ಆಗ್ತಿದೆ, ಜನ ಬನ್ನಿ ಅಂತ ಹೇಳ್ಬೇಕು. ಯಾಕಂದ್ರೆ ಆ ಧ್ವನಿ ಅವ್ರಿಗೆ ತಲುಪಬೇಕು ಅನ್ನೋದೇ ನನ್ನ ಆಸೆ. ಸೊ ಏನಾಗ್ಬಿಡುತ್ತೆ, ಜನ ನೋಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಈ ಇಲ್ಲ ಇಲ್ಲ ಅಂತ ಹೇಳ್ತಿದ್ರೆ ತಲೆ ಕುತ್ಕೊಳ್ಳುತ್ತೆ. ಅದು ಆಕ್ಚುಲಿ ಅಲ್ಲ, ಇವಾಗ ಬರುತ್ತೆ, ಸ್ಕ್ರೀನ್ಗಳು ಸಿಗುವಂತ ಅವಕಾಶ ಇದೆ ಅಂತ ನಮಗೂ ಬಹಳ ಪಾಸಿಟಿವ್ ಆಗಿ ರಿಯಾಕ್ಷನ್ ಬಂದಿದೆ. ಸೊ ಹಾಗಾಗಿ ಥಿಯೇಟರ್ಸ್ ಅಲ್ಲಿ ಇದೆ, ನೀವು ಬಂದು ಸಿನಿಮಾ ನೋಡಿ ಅಂತ ಮಾತ್ರ ನಾನು ಹೇಳ್ತೀನಿ.
Thank you,
Thank you sir.
Thank you, thank you.
all the best.